ಕರ್ಕೊಂಡೋದ್ರೆ ಯಾರಾದ್ರು
ಅವರೇ ಹಿಡ್ಕೊಳ್ಳೋದ ವಾಪಸ್ ತಂದು ಬಿಡ್ತಾರೆ.
ಇವು ನಾಡ ಅವತಾರಕ್ಕೆ
ಒಂದು ಚಮಚ ಆದರೆ ಸಾಕು.
ಎಷ್ಟೊಂದು ಬಂದೈತೆ, ಪರವಾಗಿಲ್ಲ.
ನಿಮ್ಮನ್ನು ಕುಡಿಸ್ತಾ
ಕುಡ್ದ ಕಾದು ಕಾದು ನನ್ನ ಗಂಡಗೂ ಸಾಕಾಗೋಯ್ತು, ಐದು ನಿಮಿಷ ಅಂತ ಹೇಳಿ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಜಸ್ಟ್ ಇವಾಗ ಎದ್ದು ಬಂದಿದ್ದೀನಿ, ಮುಖನೂ ತೊಳೆದಿಲ್ಲ, ಬ್ರಷ್ ಮಾಡಿಲ್ಲ. ಸ್ಕೈ ವಾಕಿಂಗ್ ಕರ್ಕೊಂಡು ಹೋಗೋಣ ಅಂತ ಬಂದೆ, ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಮನೆಯಿಂದ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಹೆಂಗಿರುತ್ತೆ ಹಳ್ಳಿನಲ್ಲಿ ನನ್ನ ಜೀವನ ಅಂತ ತೋರಿಸ್ತೀನಿ. ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಅದೇನೇ ನಮ್ಮ ಮನೆ. ಸ್ಕೈನ ಈ ಕಡೆ ವಾಕಿಂಗ್ ಕರ್ಕೊಂಡ್ ಬಂದಿದ್ದೀನಿ, ಬಾರೋ ಈ ಕಡೆ. ಸೊ ಇವಾಗ ಹೋಗಿ ಬ್ರಷ್ ಮಾಡಿ ಸ್ವಲ್ಪ ನೀರು ಕುಡಿದು ನಂದು ಡೈಲಿ ರುಟೀನ್ ಸ್ಟಾರ್ಟ್ ಮಾಡಬೇಕು. ಬಟ್ ಬೆಂಗಳೂರಲ್ಲಿ ಇದೇ ಥರನೇ ಫಾಲೋ ಮಾಡೋಕ್ಕಾಗಲ್ಲ, ಸ್ವಲ್ಪ ಅದು ಇದು ಚೇಂಜಸ್ ಆಗುತ್ತೆ. ಇಲ್ಲಿ ಬಂದರೆ ಸ್ವಲ್ಪ ವರ್ಕೌಟ್ ಎಲ್ಲ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಫುಡ್ಡು ಅಷ್ಟೇ ಎಕ್ಸಾಕ್ಟಾಗಿ, ಆದರೆ ನಾನು ಇದೇ ಮಾಡ್ಬೇಕು ಅದೇ ಮಾಡ್ಬೇಕಂತ ಮಾಡೋಕ್ಕಾಗಲ್ಲ. ಚೆನ್ನಾಗಿ ತಿಂದ್ಬಿಡ್ತೀನಿ. ಇವಾಗ ಹಣ್ಣುಗಳೆಲ್ಲ ಸಿಗುತ್ತಲ್ಲ, ಹಲಸಿನ ಹಣ್ಣು, ಮಾವಿನ ಹಣ್ಣು, ಇನ್ಯಾರಾದರೂ ಬಂದಾಗ ಅದು ಇದು ಮಾಡ್ತಾ ಇರ್ತೀವಲ್ಲ, ಸೊ ಚೆನ್ನಾಗಿ ತಿಂದ್ಬಿಡ್ತೀನಿ. ಸೊ ಏನೂ ಮಾಡೋಕ್ಕಾಗಲ್ಲ, ಆಗುತ್ತೆ ಈ ಥರ. ಸೊ ಮನೆಗೆ ಹೋಗಿ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಏನೇನು ಇರುತ್ತೆ ಏನು ಕತೆ ಅಂತ ಬನ್ನಿ ಎಲ್ಲೋಗಿ ತೋರ್ಸೋಣ. ನಡಿ. ಇದು ನಮ್ಮ ರಂಗ. ಏಯ್ ಬಾ ಈ ಕಡೆ. ನಮಗೂ ಸಾಕಾಗಿದೆ, ಕರ್ಕೊಂಡೋಗಿ ಅಂತ ಬಿಡ್ತೀವತ್ತ ಹಿಡ್ದು ಹಿಡ್ದು.
ಅವರೇ ಹಿಡ್ಕೊಳ್ಳೋದ ವಾಪಸ್ ತಂದು ಬಿಡ್ತಾರೆ.
ಇವ್ ನಾಡ ಅವತಾರಕ್ಕೆ
ಸಾಕಣವ ಅಂತ.
ಅಲ್ಲ, ಇವನಿಗೆ ತುಂಬ್ತಾ ಇರ್ಬೇಕಲ್ಲ ಹಿಂದಿಂದ ಹಲಸಿನ ಹಣ್ಣು ಮಾವಿನ ಹಣ್ಣು ಸಾಕಾಗಲ್ಲ ಅಂತ ಕಳಿಸ್ತಾರ ಅಷ್ಟೇ ಅಲ್ವೇನೋ? ಇದು ನಿನ್ ಫೇವ್ರೇಟ್ ಬದನೆಕಾಯಿ. ಬದನೆಕಾಯಿ ಅಂದ್ರೆ ಹಿಡಿಯಲ್ಲ ನಿಂಗೆ.
ಇಲ್ವಾ?
ಎಷ್ಟು ಅದೇ ತಿಂತಾನೋ ಗೊತ್ತಿಲ್ಲ, ಬರೀ ಓವರ್ ಆಕ್ಷನ್. ಯಾರಾದ್ರೂ ಬಂದ್ರೆ ಗಾಡೀಲಿ ನಮ್ಗೆ ಗೊತ್ತಿಲ್ಲದೆ ಇರೋರು ಬಾ ಅಂತ ಕರೆದ್ರೆ ಸಾಕು ಹೊತ್ಕೊಂಡು ಹೋಗ್ತಾ ಇರ್ತಾನೆ. ಇವಾಗ ಒಂದ್ ರೌಂಡ್ ಹೋಗಿ ಬಂದವನೇ ಅನ್ಸುತ್ತೆ.
ಅವರೇ ಕರ್ಕೊಂಬಂದ್ಬಿಟ್ಟವ್ರೆ.
ಹ್ಞೂ, ಕರ್ಕೊಂಡೋದ್ರೆ ಯಾರಾದ್ರು ಏನ್ ಮಾಡೋದು? ಇರೋದು ಒಬ್ನೇ ಮಗ. ಹಾ, ಏನ್ ಮಾಡೋದು? ಸುತ್ತಬೇಕಷ್ಟೇ ಅವನಿಗೆ ಒಟ್ನಲ್ಲಿ ಗಾಡೀಲಿ ಅದ್ರಲ್ಲಿ ಇದ್ರಲ್ಲಿ ಹೋಗ್ತಾ ಇರ್ತಾನೆ.
ಅಲ್ಲ, ಅಲ್ಲಿ ನಿಂತ್ಕೊಂಡು ಯಾರು ಬರ್ತಾರ ನಾನು ಕರ್ಕೊಂಡು ಹೋಗಕ್ಕೆ ಅಂತ ವೆಯ್ಟ್ ಮಾಡ್ತಾ ಇರ್ತಾನೆ.
ಹಾ, ಮಾವಿನ ಹಣ್ಣು ತಿಂತೀಯಾ? ಹಳಸಿನ ಹಣ್ಣು ತಿಂತೀಯಾ? ಇವತ್ತು ಕುಯ್ಯೋಣ ಒಂದು ನಾವು. ಹಾ, ಇಷ್ಟ ತಾನೆ ನಿಂಗೆ? ಇಲ್ಲಿ ಖಾರ ಹತ್ತಿಸ್ತೀನಿ ಬಾ ಕ್ಲೀನಾಗಿ ಮೂಗುಗೆ.
ಎಣ್ಗಾಯಿ ರೆಡಿ ಆಗ್ತಾ ಇದೆ. ಇವತ್ತು ರೊಟ್ಟಿ ಮತ್ತೆ ಎಣ್ಗಾಯಿ ಮಾಡ್ತಾ ಇದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಮಾಡೋದು ತುಂಬಾ ನಿಧಾನ, ಇಲ್ಲಿ ಬೇರೆ ಜಾಸ್ತಿ ಕ್ವಾಂಟಿಟಿ ಮಾಡ್ಬೇಕಾ, ಒಂದ್ ಗಂಟೆ ಮಾಡ್ತಾ ಕೂತಿರ್ತೀನಿ.
ತೋರ್ಸು.
ಸೊ ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರದ್ದೇನು ರೆಸಿಪಿ ಎಲ್ಲ ತೋರ್ಸಕ್ ಆಗಲ್ಲ, because ತುಂಬಾ ಲೇಟ್ ಆಗುತ್ತಿದೆ. ಬೇಗ ಅಡುಗೆ ಮಾಡ್ಬೇಕಲ್ಲ, ಮೊದಲೇ ನಾನು ನಿಧಾನ ಅಡುಗೆ ಮಾಡೋದು. ಬದನೆಕಾಯಿ ಎಲ್ಲ ಹಾಕೋಣ.
ಸೌದೆಲ್ಲ
ಹ್ಮ್ ಸೌದೆಯಲ್ಲಿ ರೊಟ್ಟಿ ಮಾಡ್ತಾ ಇದೀವಿ, ಯಾಕಂದ್ರೆ ಸೌದೆಯಲ್ಲಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ.
ಇವಾಗೆಲ್ಲ ಯಾರು ಜಾಸ್ತಿ ಒಲೆನಲ್ಲಿ ಮಾಡಲ್ಲ, ನಮ್ಮನೇಲೂ ಅಷ್ಟೇನೆ ಗ್ಯಾಸ್ ಮೇಲೆ ಮಾಡ್ಬಿಡ್ತಾರೆ. ಬಟ್ ಏನಂತ ಹೇಳಿದ್ರೆ ಇವಾಗ ನಾವ್ಯಾರಾದ್ರೂ ಹೋದಾಗ ಇಲ್ಲ ಜಾಸ್ತಿ ಜನ ಇದ್ದಾಗ ಸೊ ರೊಟ್ಟಿ ಎಲ್ಲ ಗ್ಯಾಸ್ ಮೇಲೆ ತುಂಬಾ ಹೊತ್ತು ಬೇಯಿಸ್ಬೇಕಾಗುತ್ತೆ. ಸೊ ಒಲೆ ಮೇಲಾದ್ರೆ ಒಲೆ ಒಂದ್ಸಲ ಹಚ್ಬಿಟ್ರೆ ಎಷ್ಟು ಬೇಗ ಬೇಗ ರೊಟ್ಟಿ ಆಗ್ಬಿಡುತ್ತೆ ಗೊತ್ತಾ. ಅದಕ್ಕೆ ನಾನೇನೆ ಅಮ್ಮ ಒಲೆ ಮೇಲೆ ಮಾಡೋಣ ಬಿಡಮ್ಮ ಅಂತ ಹೇಳ್ಬಿಟ್ಟು ಒಲೆ ಮೇಲೆ ಮಾಡ್ತಾ ಇದ್ದೀವಿ. ಅದು ಅಲ್ಲದೆ ಸ್ವಲ್ಪ ಜಾಸ್ತಿ ರೊಟ್ಟಿ ಮಾಡ್ಬೇಕಿತ್ತು. ಗ್ಯಾಸ್ ಮೇಲಾದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಒಲೆಲಾದ್ರೆ ಬೇಗ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಬೆಂಗಳೂರಲ್ಲಿ ನಮ್ಗೆ ರೊಟ್ಟಿ ಚಪಾತಿ ಮಾಡ್ಕೋಬೇಕಾದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂತೀನಿ. ನಾಲ್ಕಾದ್ರೆ ನಾಲ್ಕೇ, ಇನ್ನ ಎರಡು ಎಕ್ಸ್ಟ್ರಾ ಆಗುತ್ತೆ ಅಂದ್ರೆ ನಾನು ತಟ್ಟಕ್ ಹೋಗಲ್ಲ, ಅಯ್ಯೋ ಬಿಡು ಆಮೇಲೆ ಮಾಡ್ಕೊಂಡ್ರಾಗುತ್ತೆ ಅಂತ. ಅಂದ್ರೆ ಏನೋ ಒಂಥರ ಲೇಸಿಯಾಗಿ. ಬಟ್ ಇಲ್ಲಿ ಬಂದಾಗ ಸ್ವಲ್ಪ ಜಾಸ್ತಿ ಜನ ಎಲ್ಲ ಇರ್ತೀವಲ್ಲ, ಅವಾಗ ಜಾಸ್ತಿ ಕ್ವಾಂಟಿಟಿ ಮಾಡ್ಬೇಕಾಗುತ್ತೆ. ಆದ್ರೆ ನಾನೇನು ಬೇಜಾರು ಮಾಡ್ಕೊಳಲ್ಲ, ಒಂಥರ ಲೇಸಿನೂ ಆಗಲ್ಲ, ಎಷ್ಟಿದ್ರೂನು ಆರಾಮಾಗಿ ಜೋಶಲ್ಲಿ ಮಾಡ್ಬಿಡ್ತೀನಿ. ಯಾಕಂದ್ರೆ ನಮ್ಮ ಅಮ್ಮಂಗೂ ಸ್ವಲ್ಪ ರೆಸ್ಟ್ ಸಿಕ್ದಂಗ್ ಆಗುತ್ತಲ್ಲ, ಹಂಗಾಗಿ ಸೊ ನಾನು ಹೋದಾಗ ಆಲ್ಮೋಸ್ಟ್ ನಾನೇ ಅಡ್ಗೆ ಮಾಡ್ಬಿಡ್ತೀನಿ.
ಸೊ ರೊಟ್ಟಿ ಮಾಡಿಕೊಟ್ಟು ಎಲ್ಲರಿಗೂ ಎಣ್ಗಾಯಿ ಮಾಡಿ ಇವಾಗ ತಿಂತಾ ಇದ್ದೀವಿ. ಸಕ್ಕತ್ತಾಗಿದೆ. ಒಲೆ ಮೇಲೆ ಮಾಡಿರೋ ರೊಟ್ಟಿ ಅಂತೂ ಸೂಪರ್ ಆಗಿದೆ ಟೇಸ್ಟು. ಎಣ್ಗಾಯಿ ಅಷ್ಟೇ ಸೂಪರ್ ಆಗಿದೆ. ಕೆಲವೊಬ್ರೆಲ್ಲ ನೆಗೆಟಿವ್ ಕಮೆಂಟ್ ಮಾಡ್ತಾ ಇರ್ತಾರೆ, ಆ ಥರ ಡ್ರೆಸ್ ಹಾಕೊಂತೀಯಾ, ಹಂಗಿರ್ತೀಯ ಹಿಂಗಿರ್ತೀಯ, ಅಲ್ಲಿ ಹೋಗ್ತೀಯ ಇಲ್ಲಿ ಹೋಗ್ತೀಯ ಅಂತ. ಅಂದರೆ ಯೂಟ್ಯೂಬಲ್ಲಿ ಯಾರು ಮಾಡಲ್ಲ, ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಮಾಡ್ತಾರೆ. ಸೊ ನನ್ನ ಈ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಲ್ಲಿದ್ದಾಗ ಅಲ್ಲಿಗೂ ಸೈ, ಇಲ್ಲಿದ್ದಾಗ ಇಲ್ಲಿಗೂ ಸೈ, ಯಾವ ಥರ ನಾನು ಎರಡಕ್ಕೂ ಅಡ್ಜಸ್ಟ್ ಆಗ್ತೀನಿ. ಇವಾಗ ಸಿಕ್ಕಾಪಟ್ಟೆ ಹೊಟ್ಟೆ ಹಶ್ವಾಗಿದೆ. ಎಣ್ಗಾಯಿ ಅಂತೂ ಸೂಪರಾಗಿದೆ. ತಿಂದ್ಬಿಟ್ಟು ಆಮೇಲೆ ಸಿಗ್ತೀವಿ. ತಿಂತೀಯಮ್ಮ? ಖಾರ ಇದೆ, ಕಮ್ಮಿ ತಿನ್ಸ್ತಿಂದಿರೋ. ಇಲ್ಲಿ ಇಲ್ಲಿ ನೋಡು, ಒಂದು ಸ್ವಲ್ಪ ಸಾಕು. ನೀನು ತಿಂತೀಯಾ? ಮತ್ತೆ ಹೆಂಗೆ ತಗೋ. ಹ್ಞೂ ಹಿಂಗೆ ಮಾಡ್ಕೊತೀನಿ.
ಸೂಪರ್ ಅದ. ಗ್ಯಾಸಲ್ಲಿ ಮಾಡೋದಕ್ಕಿಂತ ಒಲೆಯಲ್ಲಿ ಮಾಡಿದ್ರೆ ಸೂಪರ್ ಇರುತ್ತೆ. ಮಧ್ಯಾಹ್ನ ಏನು
ಹ್ಞೂ ಇದು ನೋಡು, ಬರೀ ಎಣ್ಗಾಯ ತಿಂತೈತೆ. ಚೆನ್ನಾಗಿದ್ಯಮ್ಮ? ರೊಟ್ಟಿ ಬೇಡವಾ?
ಒಂದು ಇಷ್ಟ ಆಗಿದೆ, ತಿನ್ಸು.
ಖಾರ ಏನು ಅಷ್ಟಿಲ್ಲಲ್ಲ, ಮೀಡಿಯಮ್ ಇದೆ.
ನಮ್ಮ ಮಧ್ಯಾಹ್ನದ ಊಟ ರೆಡಿಯಾಗಿದೆ. ಏನಪ್ಪ ಅಂದರೆ ಮುದ್ದೆ, ಅನ್ನ, ಚಿಕನ್ ಸಾರು, ಆ ಥರ ಸಾರು ಫ್ರೈ ಆ ಥರ ಮಾಡಿದ್ದೀನಿ. ಎರಡಕ್ಕೂ ತಿನ್ನೋ ಥರ ಬಿಸಿ ಬಿಸಿ ಮುದ್ದೆ ಮಾಡಿ ತಿನ್ನೋದು. ಇವಾಗ ಸದ್ಯಕ್ಕೆ ನಮ್ಮೂರಲ್ಲಿ ಮಳೆ ಬರ್ತಾ ಇದೆ ವೆದರು. ಸೊ ನಿಮ್ಮೂರಲ್ಲಿ ಹೆಂಗಿದೆ ವೆದರ್ ಅಂತ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಮುದ್ದೆ ಮುರಿತಾರೆ, ಅದಕ್ಕೆ ಸಣ್ಣ ಸಣ್ಣದು ಕಟ್ತಾ ಇದ್ದೀನಿ. ಸಾಕು. ಈ ಕಡೆಗೆ ಬಾರಮ್ಮ,
ಸೊ ನಮ್ಮ ಪ್ರೀವಿಯಸ್ ವ್ಲಾಗಲ್ಲಿ ಹಳ್ಸಿನ ಮರ ತೋರಿಸಿದ್ನಲ್ಲ, ಅದನ್ನ ಹಳ್ಸಿನ ಹಣ್ಣು ಸ್ವಲ್ಪ ನಾವು ಬೇರೆಯವ್ರಿಗೆ ಕೊಡ್ತಿದೀವಿ. ಯಾಕಂತ ಹೇಳಿದ್ರೆ ನಮ್ಗೆ ಹಳ್ಸಿನ ಹಣ್ಣ ಮೇಲೆ ಹತ್ತಿ ಕೀಳೋರು ಯಾರು ಸಿಗಲ್ಲ. ಸುಮ್ನೆ ನಮಗೂ ತಿಂದಂಗ್ ಆಗಲ್ಲ, ಸುಮ್ನೆ ಮರದ ಮೇಲೆ ಇದ್ಬಿಟ್ಟು ವೇಸ್ಟ್ ಆಗಿ ಹೋಗುತ್ತೆ. ಸೊ ಇವ್ರು ಕೊಟ್ರೆ ಅಟ್ಲೀಸ್ಟ್ ಇವ್ರು ಕಿತ್ಕೊಂಡ್ ಹೋಗಕ್ ಬರ್ತಾರಲ್ಲ, ಅವಾಗ ನಮ್ಗೆ ಎಷ್ಟ್ ಬೇಕು ಒಂದ್ ಹತ್ತ್ ಹದಿನೈದು ಹಣ್ಣು ಕೀಳ್ಸಿಟ್ಕೊಂತೀವಿ. ಯಾರಿಗಾದ್ರೂ ಕೊಡೋರು ಇದ್ರೆ ಅವ್ರಿಗೆಲ್ಲ ಕೊಟ್ಬಿಟ್ಟು ನಮ್ಗೆ ಎಷ್ಟ್ ಬೇಕೋ ಅಷ್ಟು ತಿಂತೀವಿ. ನಾನು ಒಂದ್ ಐದಾರು ಹಣ್ಣು ಕೀಳ್ಸಿಟ್ಕೊಂಡಿದ್ದೆ ಇಲ್ಲಿ ನನ್ನ ಫ್ರೆಂಡ್ಸ್ಗೆ ಬೆಂಗಳೂರಲ್ಲೆಲ್ಲ ಕೊಡೋದಕ್ಕೆ ಅಂತ ಹೇಳಿ. ಬಟ್ ಅದು ಹಣ್ಣಾಗೋಷ್ಟೊತ್ತಿಗೆ ಕೊಳ್ತೆ ಹೋಗ್ಬಿಟ್ಟಿರುತ್ತೆ ಅರ್ಧ. ಏನಕ್ಕಂದ್ರೆ ದೊಡ್ಡ ಮರ ಅಲ್ವಾ, ಮೇಲಿಂದ ಬಿದ್ದು ಕೊಳ್ತೋಗುತ್ತೆ. ಅದಕ್ಕೆ ನಾನು ಬರೋ ಅಷ್ಟೊತ್ತಿಗೆ ಎಲ್ಲ ಹಣ್ಣಾಗ ಹಾಳಾಗ್ ಹೋಗ್ಬಿಟ್ಟಿತ್ತು. ಅದಕ್ಕೆ ಈ ಸಲ ಯಾರಿಗೂ ಕೊಡೋಕೆ ಆಗಿಲ್ಲ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಯಾರಾದ್ರೂ ಸಿಕ್ಕಿದ್ರೆ ಕೀಳ್ಸಿ ತಗೊಂಬಂದ್ ಕೊಡೋಣ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗ್ ಬಂದ್ವಿ. ಚೀಕು ನೋಡಿ ಇಲ್ಲಿ ಪಾಪು ಜೊತೆ ಆಟ ಆಡ್ತಾ ಇದ್ದಾನೆ.
ಇಲ್ಲಿ ಬಾ, ನಿಧಾನ.
ಪಾಪ.
ನೋಡಿ ಅಣ್ಣ ನೋಡಿ. ಸೊ ನಮ್ಮ ಮನೇಲಿ ಮಧ್ಯಾಹ್ನದ ಊಟ ಏನಪ್ಪ ಅಂತ ಹೇಳಿದ್ರೆ ಬಿರಿಯಾನಿ, ಚಿಕನ್ ಬಿರಿಯಾನಿ ಮಾಡಿದ್ದೀನಿ. ಮಾಮೂಲಿ ಏನು ರುಬ್ಬಿಲ್ಲ, ಮಸಾಲ ಹಂಗೆ ಮಾಡಿರೋದು. ಕರೆಂಟ್ ಕೂಡ ಇರಲಿಲ್ಲ. ಕಾದು ಕಾದು ನನ್ನ ಗಂಡಗೆ ಸಾಕಾಗೋಯ್ತು. ಐದು ನಿಮಿಷ ಅಂತ ಹೇಳಿ ಒನ್ ಅವರ್ ಬಿಟ್ಬಿಟ್ಟು ಬಂದಿದ್ದಾನೆ. ಇನ್ನೇನು ಹತ್ತು ನಿಮಿಷ ತಾನೇ ವೆಯ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ. ಬಿರಿಯಾನಿ ಆಲ್ರೆಡಿ ಏರೋಗಿ ಅರ್ಧ ಗಂಟೆ ಆಗಿದೆ. ಈಗ ಅಮ್ಮ ಅಂತ ಇದೆ, ಜಾಸ್ತಿ ಹೊಟ್ಟೆ ಹಸಿವಾಗ್ಬಿಟ್ಟಿದೆ. ವೆಯ್ಟ್ ಮಾಡಿ ವ್ಲಾಗ್ ಮಾಡೋದೇ ಮರ್ತೋಗ್ಬಿಟ್ಟಿರುತ್ತೆ ನನಗೆ. ಅಡುಗೆ ಮಾಡ್ಕೊಂಡೆಲ್ಲ ಮಾಡ್ಕೊಂಡು ಆಮೇಲೆ ನೆನ್ಸ್ಕೊಂತೀನಿ, ಅಯ್ಯೋ ವೀಡಿಯೋ ಮಾಡಬೇಕಿತ್ತಲ್ಲ ಅಂತ ಹೇಳ್ಬಿಟ್ಟು. ಹಂಗಾಗಿದೆ ನಮ್ಮ ಕತೆ. ಈರುಳ್ಳಿ ಹಾಕಿದ್ದೀನಿ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿದೆ, ತಿನ್ನೋಣ ಬನ್ನಿ.
ಖಾರ ಫುಲ್ ಸ್ಪೈಸಿ ಆಗಿದೆ, ಸ್ವಲ್ಪ ಖಾರ ಇದೆ.
ಚೆನ್ನಾಗಿದೆ, ಸಖತ್ ಸ್ಪೈಸಿ ಆಗಿದೆ. ಹೊಟ್ಟೆ ಹಸಿವಿಗೆ ಸೂಪರ್ ಆಗಿದೆ.
ಹೊಟ್ಟೆ ಹಸಿವು ಮಾತು ಬರ್ತಿಲ್ಲ.
ಅದೇ ಉತ್ತರ.
ಅಲ್ಲಿ ನಮ್ಮ ಮನೆ ಹತ್ರ ಕತ್ತೆಗಳು ಬರ್ತವೆ ಮೇಯೋದಕ್ಕೆ. ಸೊ ಕತ್ತೆ ಹಾಲು ಕುಡ್ಸಿದ್ರೆ ಒಳ್ಳೇದಲ್ವಾ ಮಕ್ಳಿಗೆ, ಅದಕ್ಕೆ ನಮ್ಮಮ್ಮ ಕರೀತಿದ್ದಾರೆ ಸ್ವಲ್ಪ ಕುಡ್ಸೋಣ ಅಂತ.
ಒಂದು ಚಮಚ ಆದರೆ ಸಾಕು.
ಎಷ್ಟೊಂದು ಬಂದೈತೆ, ಪರವಾಗಿಲ್ಲ.
ನಿಮ್ಮನ್ನು ಕುಡಿಸ್ತಾ.
ಕುಡ್ದ.
ಸ್ವಲ್ಪ ಮಳೆ ಎಲ್ಲ ಬರ್ತಾ ಇತ್ತಲ್ಲ, ಸೊ ವೆದರ್ ಚೆನ್ನಾಗಿತ್ತು, ಚಳಿ ಚಳಿ ಆಗ್ತಿತ್ತು. ಸೊ ಈವ್ನಿಂಗ್ ಕಾಫಿ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಒಗ್ಗರಣೆ ಪುರಿ ಮಾಡಿದ್ದೀನಿ. ಸಂಜಯ್ ಮನೇಲಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ರಜಾ ಏನು ಹಾಕಿಲ್ಲ. ಹಂಗಾಗಿ ಸ್ವಲ್ಪ ಕಾಫಿ ಮತ್ತೆ ಸ್ನ್ಯಾಕ್ಸ್ ಕೊಟ್ಟಿದ್ದೀನಿ, ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಬಿಟ್ಟು ಕೆಲಸ ಮಾಡು ಅಂತ ಹೇಳಿ.
ನಮ್ಮ ಮಗ ನಮ್ಮ ಮನೆ ಇರೋದೇ ಇಲ್ಲ, ಇದು ನಮ್ಮ ಮನೆ ಎಲ್ಲ ಅಂತ ಅನ್ಕೊಂಡ್ಬಿಟ್ಟವ್ನೆ ಅನ್ಸುತ್ತೆ. ಈ ನನ್ ಮಗ ಮಾತ್ರ ನನ್ ಬಿಟ್ಟು ಅಳ್ಳಾಡಲ್ಲ.
ಇಲ್ಲಿ ಇರ್ತೀನಮ್ಮ?
ಹಳ್ಳಿ ಕಟ್ಟದಕ್ಕೆ ಹೋಗಿ ಇಡ್ಲಿ ತಿನ್ ಬರ್ತಾನೆ.
ಇರಲ್ವಾ? ಏಕೆ? ಹಾಂ, ಇಲ್ಲಿ ಇಡ್ಲಿ ಸಿಗ್ತವೆ, ಹಳ್ಳಿ ಕಟ್ಟುತ್ತವ.
ಒಯ್ದ.
ಕುಡ್ಸೋಗಿ ನಾಳೆಗೆ ಒಂಚೂರು ತಂದು ಕೊಡ್ತೀನಿ.
ಸೊ ಊರಿನ ವ್ಲಾಗ್ ಇಷ್ಟೇ. ಸೊ ಊರೆಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಹೊರಡ್ತಾ ಇದೀವಿ. ನಮ್ಮಮ್ಮ ಅದಕ್ಕೆ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ತಿದ್ದಾರೆ. ಹಳಸಿನ ಹಣ್ಣು, ಬಾಳೆಹಣ್ಣು, ಮಾವಿನ ಹಣ್ಣು ಈ ತರ ಏನೇನೋ ಒಂದಷ್ಟು ಪ್ಯಾಕ್ ಮಾಡಿ ಇಟ್ಟಿದ್ದಾರೆ. ಮಾವಿನ ಹಣ್ಣು ಈ ಸಲ ಯಾಕೋ ಅಷ್ಟೊಂದ್ ಚೆನ್ನಾಗಿರ್ಲಿಲ್ಲ. ಅಂದ್ರೆ ಅಂದ್ರೆ ಇವಿನ್ನ ಎಳೆವಿದ್ದಾಗ ಜೋರಾಗಿ ಮಳೆ ಬಂದು ಆಲಿಕಲ್ಲೆಲ್ಲ ಬಿದ್ದಿರುತ್ತಲ್ಲ, ಸೊ ಅವಾಗ ಹಣ್ಣಾಗುವಾಗ ಅವೆಲ್ಲ ಕೊಳ್ತೋಗ್ತಾ ಇರ್ತವೆ. ಹಂಗಾಗಿ ನಾವ್ ಯಾರಿಗೂ ಜಾಸ್ತಿ ಕೊಡಕ್ಕೂ ಹೋಗಿಲ್ಲ. ಕೊಟ್ಟಾಗ ಸುಮ್ನೆ ಕೊಳ್ತೋದ್ರೆ ಏನ್ ಇಂಥದ್ ಕೊಟ್ಟಿದ್ದಾರೆ ಅಂತ ಅನ್ಕೋತಾರಲ್ಲ ಅಂತ ಯಾರಿಗೂ ಕೊಡಕ್ಕೂ ಹೋಗಿಲ್ಲ ಈ ಸಲ ನಾವು. ಸೊ ಇನ್ನೇನ್ ಹೊರಡ್ತಾ ಇದ್ವಿ ಬೆಂಗಳೂರಿಗೆ, ಅಷ್ಟರಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ಮಳೆ ಬಂತು. ಆಮೇಲೆ ಸ್ವಲ್ಪ ಲೇಟೇ ಆಯ್ತು ಹೊರಡೋದು. ಸರಿ ಅಂತ ಊಟ ಎಲ್ಲ ಮುಗಿಸ್ಕೊಂಡು ಸೊ ಬೆಂಗಳೂರು ಕಡೆಗೆ ಹೊರಟಿದೀವಿ. ಸೊ ಊರಿನ ವ್ಲಾಗ್ ಇಷ್ಟೇ. ನಿಮ್ಗೆ ಹೆಂಗ್ ಅನ್ನಿಸ್ತು ಏನ್ ಕತೆ ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಅಂದ್ರೆ ಬೆಂಗಳೂರಲ್ಲಿ ಬಂದಾಗ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಚಿರಂಜೀವಿ.